ಅಂಬಾರಿ ಹೊತ್ತಿದ್ದ ಅರ್ಜುನ ಆನೆ ಸ್ಮಾರಕಕ್ಕೆ ಆಲೂರು ಸಕಲೇಶಪುರ ಕ್ಷೇತ್ರದ ಶಾಸಕ ಸಿಮೆಂಟ್ ಮಂಜು ವಿರೋಧ. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ದಬಳಿಕಟ್ಟೆ ಬಳಿ ಉದ್ಘಾಟನೆಗೆ ಅರ್ಜುನ ಆನೆಯ ಸ್ಮಾರಕ. ಸರಿಯಾದ ಮೂಲಭೂತ ಸೌಕರ್ಯಗಳಿಲ್ಲದೆ ಉದ್ಘಾಟನೆಗೆ ನಾವು ಅವಕಾಶ ಕೊಡುವುದಿಲ್ಲ, ಶಾಸಕ ಸಿಮೆಂಟ್ ಮಂಜು ಆಕ್ರೋಶ. ಅರ್ಜುನ ಆನೆ ನಮ್ಮ ನಾಡಿಗೆ ಒಂದು ಗೌರವ ತಂದುಕೊಟ್ಟಂತಹ, ಅದಕ್ಕೆ ನಾವು ಯಾವ ರೀತಿ ಗೌರವ ಕೊಡಬೇಕು ಅದನ್ನ ನೀಡಲೇಬೇಕು, ಶಾಸಕ ಸಿಮೆಂಟ್ ಮಂಜು ಆಕ್ರೋಶ. ಯಾವುದೇ ಮೂಲಭೂತ ಸೌಕರ್ಯಗಳನ್ನ ಮಾಡದೆ ಸ್ಮಾರಕ ಉದ್ಘಾಟನೆಗೆ ಹೊರಟಿರುವುದು ಅರ್ಜುನನಿಗೆ ಮಾಡುತ್ತಿರುವ ಅಗೌರವವಾಗಿದೆ. ಈಗಾಗಲೇ ಈ ಕುರಿತಾಗಿ ವಿರೋಧ ವ್ಯಕ್ತಪಡಿಸಿದ್ದ ಕನ್ನಡಪರ ಸಂಘಟನೆಗಳು. ಸಕಲೇಶಪುರ ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ತಾಲೂಕು ಅಧ್ಯಕ್ಷ ರಮೇಶ್ ಪೂಜಾರಿ ಕೂಡ ಈ ಕುರಿತಾಗಿ ಧ್ವನಿ ಎತ್ತಿದ್ದರು. ಶಾಸಕ ವಿರೋಧಕ್ಕೆ ಕೈ ಜೋಡಿಸುತ್ತಿರುವ ಕನ್ನಡಪರ ಸಂಘಟನೆಗಳು.
ನನಗೆ ಅರಣ್ಯ ಇಲಾಖೆಯವರು ಎ ಸಿ ಎಫ್ ಅವರು ಫೋನ್ ಮಾಡಿದ್ರು ದೂರವಾಣಿ ಮುಖಾಂತರ. ಮೊನ್ನೆ ನನಗೆ ಮಾಹಿತಿ ಕೊಟ್ಟರು, ಇಪ್ಪತ್ತ್ಮೂರಕ್ಕೆ ಮಾನ್ಯ ಸಚಿವರು ಉದ್ಘಾಟನೆಗೆ ಡೇಟ್ ಕೇಳಿದ್ದಾರೆ. ಸೊ ಹಾಗಾಗಿ ತಾವು ಊರಲ್ಲಿ ಇರ್ತೀರ, ಉದ್ಘಾಟನೆ ಮಾಡಬೇಕು ಅಂತಕ್ಕಂಥದ್ದು ನನಗೆ ದೂರವಾಣಿ ಮುಖಾಂತರ ಮಾತಾಡಿದ್ರು. ಅದಕ್ಕೆ ನಾನು ಅವ್ರಿಗೆ ಹೇಳಿದೆ, ಇಲ್ಲ ನಾನು ಅಲ್ಲಿ ಬಂದು ಭೇಟಿ ಕೊಡ್ತೀನಿ, ಇತ್ತಿಲ್ಲ ಡೆಲ್ಲಿ ಹೋಗಿದ್ದೆ, ನಾನು ಬಂದು ಭೇಟಿ ಕೊಡ್ತೀನಿ, ಬಂದು ಅಲ್ಲಿ ವಾಸ್ತವ ಪರಿಶೀಲನೆ ಮಾಡಿದ ಮೇಲೆ ನಾನು ಹೇಳ್ತೀನಿ, ಆಮೇಲೆ ಬೇಕಾದ್ರೆ ಉದ್ಘಾಟನೆ ಮಾಡಲಿ ಅಂತ ಅಂದ್ರು. ನಾನೀಗ ಗ್ರಾಮಸ್ಥರು ಮತ್ತು ಎಲ್ಲ ನಮ್ಮ ಆತ್ಮೀಯ ಮುಖಂಡರೊಂದಿಗೆ ಇಲ್ಲಿ ಬಂದು ಜಾಗ ಪರಿಶೀಲನೆ ಮಾಡತಕ್ಕಂಥ ಸಂದರ್ಭದಲ್ಲಿ ಮಾನ್ಯ ಸಚಿವರು ಭೂಮಿ ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ಕೂಡ ಇಲ್ಲಿ ಬಂದಿದ್ದೆ. ಐವತ್ತು ಲಕ್ಷ ರೂಪಾಯಿನ ಕಾಮಗಾರಿಗೆ ಹಣವನ್ನು ಕೊಡ್ತೀವಿ ಅಂತಕ್ಕಂಥದ್ದು ಹೇಳಿ ಗುದ್ಲಿ ಪೂಜೆಯನ್ನು ಮಾಡುವರು, ಭೂಮಿ ಪೂಜೆನ. ನಾನು ಅವತ್ತು ಕೂಡ ಸರ್ಕಾರಕ್ಕೆ ಮನವಿ ಮಾಡಿದ್ದು ಐವ ಐದು ಕೋಟಿ ಕೊಡಿ ಅಂತೇಳಿ ಮನವಿ ಮಾಡಿದ್ದೆ. ತಾವುಗಳೆಲ್ಲರೂ ಕೂಡ ಇದ್ರಿ. ಅಟ್ಲೀಸ್ಟ್ ಈಗ ಐವತ್ತು ಲಕ್ಷ ರೂಪಾಯಿ ಏನು ಈ ಈ ಒಂದು ಕಾರ್ಯಕ್ರಮಕ್ಕೆ ಮೀಸಲಿಟ್ಟಂಥ ಹಣದಲ್ಲಿ ಕೇವಲ ಹದಿನಾರು ಲಕ್ಷವನ್ನು ಬಿಡುಗಡೆ ಮಾಡಿದ್ದಾರೆ. ಮತ್ತು ಹದಿನಾರು ಲಕ್ಷದಲ್ಲಿ ಇಲ್ಲಿ ನೋಡಿ, ಈಗ ಏನಾದ್ರದ್ದು ಪ್ರತಿಮೆ ಇದೆ, ಆ ಪ್ರತಿಮೆ ಫೈಬರ್ದು ಐದು ಲಕ್ಷ ರೂಪಾಯಿ ಬೆಲೆ ಬೀಳುತ್ತೆ ಅಷ್ಟೇ. ನಾವು ಒಂದು ಅಟ್ಲೀಸ್ಟ್ ಒಂದು ಕಂಚಿನ ಪ್ರತಿಮೆನ ಮಾಡಬೇಕು ಅಂತಕ್ಕಂಥ ಭಾವನೆಯಲ್ಲಿ ನಾವಿದ್ದಿದ್ದು. ಐದು ಲಕ್ಷ ರೂಪಾಯಿದು ಒಂದು ಫೈಬರ್ನ ಪ್ರತಿಮೆನ ಮಾಡಿದ್ದಾರೆ. ಅದಾದ್ಮೇಲೆ ಕೇವಲ ಹದಿನಾರು ಲಕ್ಷ ರೂಪಾಯಿ ಹಣವನ್ನು ಇದಕ್ಕೆ ಬಿಡುಗಡೆ ಮಾಡಿದ್ದಾರೆ. ನಾನು ಈಗ ಆಲ್ರೆಡಿ ಇಂಜಿನಿಯರ್ ಮುಖಾಂತರ ಎಸ್ಟಿಮೇಷನ್ ಮಾಡಿ ಕಳಿಸ್ಕೊಟ್ಟಿದ್ದೀನಿ. ಒಂದು ಈ ಭಾಗದಿಂದ ಬಂದರೆ ಒಂದು ನಿಯರೆಸ್ಟ್ ರೋಡ್ ಆಗುತ್ತೆ, ಏಳ್ನೂರು ಮೀಟ್ರಿಗೆ ರೋಡ್ ಆಗುತ್ತೆ. ಇಲ್ಲಿಂದ ಬಂದರೆ ಒಂದೂವರೆ ಕಿಲೋಮೀಟರ್ ಆಗುತ್ತೆ. ಇಲ್ಲಿ ರಸ್ತೆ ಹೇಗಿದೆ ಅಂತ ಈಗ ನೀವು ಆಲ್ರೆಡಿ ಬಂದಿದ್ದೀರಿ, ರಸ್ತೆನೇ ತಾವು ಯಾವ ರೀತಿ ಇದೆ ಅಂತಕ್ಕಂಥದ್ದು ನೋಡಿದ್ದೀರಾ. ಇನ್ನು ಕೇವಲ ಮೂರ್ನಾಲ್ಕು ತಿಂಗಳು ಮಳೆ ಶುರು ಆಯಿತು ಅಂತ ಹೇಳಿದರೆ ಮನುಷ್ಯ ಅದರಲ್ಲಿ ಯಾರೂ ಬರೋಕ್ಕಾಗಲ್ಲ ಒಂದು. ಮತ್ತೆ ಅಲ್ಲಿ ಸುತ್ತ ಆನೆ ಆನೆ ಹಾವಳಿ ಕೂಡ ಜಾಸ್ತಿ ಇದೆ. ಒಂದು ಏನೂ ಸೆಕ್ಯೂರಿಟಿ ಇಲ್ಲ ಪ್ರವಾಸಿಗರಿಗೆ. ಕನಿಷ್ಠ ಮಹಿಳೆಯವರು ಬಂದರೆ, ಪುರುಷರು ಬಿಡಿ, ಮಹಿಳೆಯರು ಬಂದರೆ ಕನಿಷ್ಠ ಶೌಚಾಲಯದ ವ್ಯವಸ್ಥೆ ಸಮೇತ ಇಲ್ಲ.
ಕ್ಯಾಮ್ರಾ ಕಡಿಮೆ ಬಿಡಿ.
ಒಂದು ಶೌಚಾಲಯ, ಕುಡಿಯೋಕ್ಕೆ ನೀರು, ಇಲ್ಲಿ ಸುತ್ತ ಇಂಟರ್ಲಾಕು, ಮತ್ತು ಕೂತ್ಕೊಳ್ಳಿಕ್ಕೆ ಚೇರು, ಸುತ್ತ ಒಂದು ಕಾಂಪೌಂಡು. ಅಟ್ಲೀಸ್ಟ್ ಇಲ್ಲಿ ಯಾರು ಒಬ್ರು ನೋಡ್ಕೊಳ್ಳೋಕ್ಕೆ ಅಂತಂದ್ರೆ ಅಟ್ಲೀಸ್ಟ್ ಒಬ್ಬರು ವಾಚ್ಮೆನ್ ಯಾರು ಕೂಡ ಇಲ್ಲಿ ಬೇಕು, ಒಂದು ಗೇಟ್ ಬೇಕು ಅಟ್ಲೀಸ್ಟ್. ಇಷ್ಟು ಶ ಸೌಕರ್ಯ ಇಲ್ದಲೆ ಅರ್ಜುನ ಸ್ಮಾರಕನ ಉದ್ಘಾಟನೆ ಮಾಡಿದರೆ ಅದು ಯಾವ ಇದಕ್ಕೆ ಅನ್ನೋದು ನನಗೂ ಗೊತ್ತಾಗ್ತಾ ಇಲ್ಲ. ನಾನು ಮಾನ್ಯ ಖಂಡ್ರೆ ಅವರಿಗೆ ಈಗ ನಾನು ದೂರವಾಣಿ ಮುಖಾಂತರ ಕರೆ ಮಾಡಿ ವಾಸ್ತವ ವಿಚಾರ ಹೇಳಿ ಮಿನಿಸ್ಟ್ರಿಗೆ ಹೇಳಿದ್ದೀನಿ. ಈಗ ಮಾತಾಡಿದೆ, ಸಿಕ್ಕಿದ್ರು ಫೋನಿಗೆ, ಮಾತಾಡಿ ವಿಚಾರ ಹೇಳಿದ್ದೀನಿ.
ಏನದು?
ಆಯಿತು ಮುಂದೂಡ್ತೀನಿ ಅಂತ ಹೇಳಿದ್ರು. ನಾನು ಹೇಳಿದೆ.
ಯಾವ?